ಫೈನಲಾಗಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ಲಾಗಿದೆ. ಸೇಮ್ ಏನು ಕಬಾಬ್ ಪೀಸ್ನ ನೋಡ್ದಂಗೆ ಅನಿಸುತ್ತೆ ನನಗೆ. ಅದೇ ಆಶ್ಚರ್ಯ ಅನಿಸುತ್ತೆ, ಸೇಮ್ ಕಬಾಬ್ ಥರನೇ ಅನಿಸುತ್ತಲ್ಲ. Hi everyone, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ರದ್ದು ಊಟ ಆಯಿತಾ? ನಾನು ಇವತ್ತು ನೈಟ್ ಡಿನ್ನರ್ಗೆ ಸ್ಪೆಷಲ್ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಅದೇ ಹಲಸಿನಕಾಯಿನ ಯೂಸ್ ಮಾಡಿಕೊಂಡು ಕಬಾಬ್. ನಾನು ಈ ಹಲಸಿನಕಾಯಿ ಕಬಾಬ್ನ ಫಂಕ್ಷನ್ಸಲ್ಲಿ ತಿಂದಿದ್ದೀನಿ. ಅದನ್ನ ನೋಡಿ ನನಗೆ ಆಶ್ಚರ್ಯ ಆಯಿತು, ಏನಿದು ಪೂಜೆ ಫಂಕ್ಷನಲ್ಲಿ ಹೋಗ್ಬಿಟ್ಟು ಕಬಾಬ್ ಬಡಿಸ್ತಾ ಇದ್ದಾರಲ್ವ ನಾನ್ ವೆಜ್ಜು ಅಂತ ಹೇಳಿ. ಅದನ್ನ ಓಪನ್ ಮಾಡಿ ನೋಡಿದ್ರೂ ಒಳಗಡೆ ಸೇಮ್ ಪೀಸ್ ಇದ್ದಂಗೆ ಇತ್ತು. ಮತ್ತು ಅಲ್ಲಿ ಅವ್ರನ್ನ ಕೇಳಿದ್ರು, ಇದು ನಾನ್ ವೆಜ್ ಅಲ್ಲ, ಇದು ವೆಜ್ಜೇ, ಈ ಥರ ಹಲಸಿನಕಾಯಿಂದ ಮಾಡಿರೋ ಕಬಾಬ್ ಅಂತ ಹೇಳಿ ಹೇಳಿದ್ರು. ನನಗಂತೂ ತುಂಬಾ ಆಶ್ಚರ್ಯ ಆಯಿತು. ತಿಂದು ನೋಡಿದ್ರೆ ಸೇಮ್ ನಾನ್ ವೆಜ್ ತಿನ್ನೋ ಥರನೇ, ಅಂದರೆ ನಾವು ಕಬಾಬ್ ತಿನ್ನೋ ಫೀಲಿಂಗೇ ಆಯಿತು. ಸೊ ನನಗೆ ಅವಾಗಿಂದ ಒಂದು ಆಸೆ, ನಾನು ಒಂದು ಸರಿ ಈ ಥರ ಹಲಸಿನಕಾಯಿನ ಯೂಸ್ ಮಾಡಿಕೊಂಡು ಕಬಾಬ್ ಮಾಡಲೇಬೇಕು, ಹೇಗಿರುತ್ತೆ ಅಂತ ಹೇಳಿ. ಸೊ ನಮ್ಮ ಮನೆಯವ್ರನ್ನ ಕಾಡಿಸಿ ಒಂದು ಹಲಸಿನಕಾಯಿನ ತರಿಸಿದ್ದೀನಿ. ಯೂಶ್ವಲಿ ಹಲಸಿನ ಹಣ್ಣನ್ನು ನಮ್ಮ ಮನೇಲಿ ತರ್ತಾರೆ, ಆದರೆ ಹಲಸಿನಕಾಯಿನ ಯಾವಾಗೂ ತಂದಿಲ್ಲ. ಇದೇ ಫಸ್ಟ್ ಟೈಮ್ ತಂದಿರೋದು. ನಾನು ಈ ಅಡುಗೆ ಮಾಡ್ತಾಯಿರೋದನ್ನು ಇದೇ ಫಸ್ಟ್ ಟೈಮು. ಸೊ ಎರಡು ತಂದಿದ್ದರು. ಸೊ ಒಂದರಲ್ಲಿ ಟ್ರೈ ಮಾಡೋಣ, ಚೆನ್ನಾಗಿ ಬಂದರೆ ಎರಡನೇದು ಟ್ರೈ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಸೊ ಒಂದು ಕಾಯಿನ ಇವಾಗ ಕಟ್ ಮಾಡಿ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತೀನಿ. ಇದನ್ನ ಕಟ್ ಮಾಡೋದಕ್ಕಿಂತ ಮುಂಚೆ ಕೈಗೆ ಆಯಿಲ್ನ ಅಪ್ಲೈ ಮಾಡ್ಕೋಬೇಕು. ಯಾಕಂದರೆ ಅದರಲ್ಲಿ ಹಾಲು ಹಾಲು ಥರ ಇರುತ್ತೆ, ಅದು ಕೈಗೆ ಅಂಟ್ಕೊತಾ ಇರುತ್ತೆ, ಅದಕ್ಕೋಸ್ಕರ. ಆ್ಯಕ್ಚುಲಿ ನಾನು ಏನು ಅಂದ್ಕೊಂಡಿದ್ದೆ ಅಂದರೆ ಇದು ಕಟ್ ಮಾಡೋದು ತುಂಬಾ ಈಸಿ ಅಂದ್ಕೊಂಡಿದ್ದೆ. ಆದರೆ ನಿಜ ಹೇಳ್ತೀನಿ, ಇದು ಕಟ್ ಮಾಡೋದು ತುಂಬಾ ಕಷ್ಟ. ಅದು ಬೇರೆ ನನ್ನ ಚಾಕು ಶಾರ್ಪ್ ಕಡಿಮೆ ಇತ್ತು, ಅದಕ್ಕೋಸ್ಕರ ಇನ್ನೂ ಕಷ್ಟ ಆಯಿತು ನನಗೆ. ತುಂಬಾ ಹರಸಾಹಸ ಪಟ್ಟು ಇದನ್ನು ನಾನು ಕಟ್ ಮಾಡಬೇಕಾಯಿತು. ಇನ್ನೂ ಒಂದು ಏನು ಅಂದರೆ, ನಾನು ನಿಮಗೆ ಒಂದು ಬೆಸ್ಟ್ ಟಿಪ್ ಹೇಳ್ತೀನಿ. ಅಂದರೆ ನನಗಿದೆಲ್ಲ <laughs> ಮಾಡಿದ ಮೇಲೆ ನನಗೆ ಅನ್ನಿಸ್ತು ಆ ಥರ ಮಾಡಬೇಕಿತ್ತು ಅಂತ. ಹಲಸಿನಕಾಯಿನ ನೀವು ಯೂಸ್ ಮಾಡಿ ಈ ಥರ ಒಂದು ರೆಸಿಪಿ ಏನಾದರೂ ಅಂದರೆ ಕಬಾಬ್ ಆಗಲಿ, ಸಾಂಬಾರು, ನೀವು ಏನೇ ಮಾಡಬೇಕು ಅಂದ್ರೂ ನಾನು ನಿಮಗೊಂದು ಬೆಸ್ಟ್ ಟಿಪ್ ಹೇಳಲಾ. ಫಸ್ಟು ಹಲಸಿನಕಾಯಿನ ಒಂದು ಹಲಸಿನಕಾಯಿನ ಈ ಥರ 2-3 ಪೀಸಸ್ ಮಾಡಿಬಿಡಿ, ಅರ್ಧ ಅರ್ಧಕ್ಕೆ. ಹೊಟ್ಟೆನ ತೆಗಿಯೋಕ್ಕೆ ಹೋಗಬೇಡಿ. ಅದನ್ನ ಪೀಸ್ ಮಾಡಿ ಕುಕ್ಕರಲ್ಲಿ ಇಟ್ಬಿಡಿ. 2-3 ವಿಸಲ್ಲು ನೀವು ಕುಕ್ಕರಲ್ಲಿ ಇಟ್ಬಿಟ್ಟು ಆಮೇಲೆ ನೀವು ಒಟ್ಟು ತೆಗೆದ್ರೆ ಈಸಿಯಾಗಿ ಬಂದುಬಿಡುತ್ತೆ. ಒಟ್ಟಂದರೆ ನೀವು ಮಾಮೂಲಿ ಕಟ್ ಮಾಡಿಬಿಡ್ಬೋದು. ಮತ್ತು ಚಿಕ್ಕ ಚಿಕ್ಕ ಪೀಸಸ್ಸು ಅಷ್ಟೇ ಈಸಿಯಾಗಿ ಮಾಡ್ಬೋದು. ಈ ಥರ ನಾನು ಮಾಡ್ದಂಗೆ ಮಾಡೋಕ್ಕೋದ್ರೆ ನಿಜವಾಗ್ಲೂ ತುಂಬಾ ಕಷ್ಟ ಆಗುತ್ತೆ ಮತ್ತು ತುಂಬಾ ಟೈಮ್ ತೊಗೊಳುತ್ತೆ. ಇದು ತುಂಬ ಗಟ್ಟಿ ಇರುತ್ತೆ. ಆದರೆ ಜಾಕ್ ಫ್ರೂಟ್ ತುಂಬಾ ಹೆಲ್ದಿ ಫುಡ್ಡು. ನೀವು ಈ ಟೈಮಲ್ಲಿ ನೀವು ಜಾಕ್ ಫ್ರೂಟ್ನ ಅಂದರೆ ಹಲಸಿನ ಕಾಯಿನ ರೆಸಿಪಿನ ಮಾಡ್ಕೊಂಡು ತಿನ್ನಿ, ನಿಜವಾಗ್ಲೂ ತುಂಬಾ ಒಳ್ಳೆಯದು. ಮತ್ತು ಟೇಸ್ಟು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ನಾನ್ ವೆಜ್ ತಿಂದಿರೇ ಇರೋರಿಗೆ ನಾನ್ ವೆಜ್ ಆ ಒಂದು ಫೀಲಿಂಗ್ ಅದೇ ಥರನೇ ಅನಿಸುತ್ತೆ, ನಾನ್ ವೆಜ್ ತಿನ್ನೋ ಥರನೇ ಅನಿಸುತ್ತೆ. ಅಂದರೆ ಕೆಲವೊಂದು ಪೂಜೆಗಳ ಟೈಮಲ್ಲಿ ನಾವು ನಾನ್ ವೆಜ್ ತಿನ್ನೋದಿಲ್ವಲ್ಲ, ಅಂಥ ಟೈಮಲ್ಲಿ ಇದನ್ನು ಉಪ್ಪು ಅರಿಶಿನ ಹಾಕಿ ತೊಳ್ಕೊಂಡು ಮತ್ತು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಬೇಯಿಸ್ಕೋಬೇಕಾಗತ್ತೆ. ಒಂದು ಸ್ವಲ್ಪ ಒಂದು 50% ಮೇಲೇ ಸ್ವಲ್ಪ ಬೇಯಿಸ್ಕೋಬೇಕಾಗುತ್ತೆ ಇದನ್ನು. ಯಾಕಂದರೆ ನಾವು ಡೈರೆಕ್ಟಾಗಿ ಎಣ್ಣೆಗೆ ಹಂಗೆ ಬಿಟ್ಟರೆ ಅದು ಬೇಯೋದಿಲ್ಲ, ಹಸಿ ಜಾಸ್ತಿ ಇರುತ್ತೆ. ಯಾಕಂದರೆ ಗಟ್ಟಿ ಇದೆ ಅಲ್ವಾ ಇದು ಕಾಯಿ, ಅದಕ್ಕೋಸ್ಕರ. ಮತ್ತು ಅದಕ್ಕೆ ಕಬಾಬ್ ಕಲ್ಸ್ಕೊಳಕ್ಕೆ ಏನೇನು ಹಾಕ್ತಾಯಿದ್ದೀನಿ ಅಂದರೆ, 1 ಸ್ಪೂನ್ ಮೈದಾ ಹಿಟ್ಟು, 1 ಸ್ಪೂನ್ ಕಾರ್ನ್ಫ್ಲೋರು, 1 ಸ್ಪೂನ್ ಕಡಲೆ ಹಿಟ್ಟು, ಸ್ವಲ್ಪ ಕರಿಬೇವು, ಕರಿಬೇವು ಆಪ್ಷನಲ್ಲು, 1 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು ಸ್ವಲ್ಪ ಉಪ್ಪು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 1 ಸ್ಪೂನಷ್ಟು ಹಾಕ್ಕೋಬೇಕು. ಆಮೇಲೆ ನಮ್ಮ ಸ್ಪೈಸಸ್ಸು ಉಪ್ಪು, ಖಾರ, ಅರಿಶಿನ ಪುಡಿ, ಧನಿಯಾ ಪುಡಿ ಮತ್ತು ಕಸೂರಿ ಮೇಥಿ ಪೆಪ್ಪರ್ ಪೌಡರು, ಸ್ವಲ್ಪ ಕರಿ ಎಳ್ಳು ತೊಗೊಂಡಿದ್ದೀನಿ, ಆಪ್ಷನಲ್ ಕರಿ ಎಳ್ಳು. ಮತ್ತು ಇದು ನಾನು ಕೆಂಪು ಖಾರ, ಇದು ಬಂದು ನಾನು ನಾರ್ಮಲಾಗಿ ಮಾಡಿ ಇಟ್ಕೊತೀನಿ ಮನೆಯಲ್ಲಿ. ಇದಕ್ಕೆ ಏನೂ ಇಲ್ಲ, ಈಸಿಯಾಗಿ ಒಂದು ಸ್ವಲ್ಪ ಬಿಸಿನೀರು ಕಾಯಿಸ್ಕೊಂಡು ಅದರಲ್ಲಿ ಒಣಮೆಣ್ಸಿನ್ಕಾಯಿ ಹಾಕಿ ಒಂದು 15 ಮಿನಿಟ್ಸ್ ಬಿಟ್ಬಿಟ್ಟು ಮತ್ತು ಅದನ್ನು ತೊಗೊಂಡು ಅದಕ್ಕೆ ಉಪ್ಪು, ಸ್ವಲ್ಪ ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ ಹಾಕಿ ಮಿಕ್ಸಿ ಮಾಡ್ಕೊಳೋದಷ್ಟೇ. ಇದು ಚಪಾತಿಗೆ, ಪ್ರತಿಯೊಂದಕ್ಕೂ ತಿನ್ಬೋದು, ದೋಸೆಗೆ, ಇಡ್ಲಿಗೆ, ಈ ಥರ ಒಂದು ಏನಾದರೂ kebab items, fried rice, egg rice, ಈ ಥರ ಐಟಮ್ಸ್ಗೆಲ್ಲ ನಾನು ಯೂಸ್ ಮಾಡ್ಕೊತಾ ಇರ್ತೀನಿ ಈ ಥರ ಖಾರನ. ತುಂಬ ಚೆನ್ನಾಗಿರುತ್ತೆ. ಮತ್ತು ಬರೀ ಅನ್ನಕ್ಕೂ ನೀವು ಹಾಕ್ಕೊಂಡು ತಿನ್ಬೋದು, ಮುದ್ದೆ ತಿನ್ಬೋದು. ಮತ್ತು ಈ ಥರ ನಾನು ಉಪ್ಪು ಅರಿಶಿನ ಹಾಕಿ ಒಂದು 10 to 15 ಮಿನಿಟ್ಸೇ ಬೇಯಿಸ್ಕೋಬೇಕಾಗುತ್ತೆ ಇದನ್ನು. ಕುಕ್ಕರಲ್ಲಾದರೆ ನಿಮಗೆ ಬೇಗ ಆಗೋಗುತ್ತೆ, ಒಂದು ವಿಸಲ್ ಇಕ್ಕೊಂಡ್ರೆ ಸಾಕು. ಸೊ ಮತ್ತು ಫಿಲ್ಟರ್ ಮಾಡ್ಕೋಬೇಕು. ಅದನ್ನ ಫಿಲ್ಟರ್ ಮಾಡಿ ತೊಗೊಂಡು ಆ ವಾಟರ್ನೇ ಯೂಸ್ ಮಾಡಿ ನಾನು ಅದು ಕಬಾಬ್ಗೆ ಮಿಕ್ಸ್ ಮಾಡ್ಕೊತೀನಿ. ಅಂದರೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕಷ್ಟೇ, ನೀವು ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬಾರ್ದು. ಸ್ವಲ್ಪ ಸ್ವಲ್ಪನೇ ಹಾಕಿ ನೀವು ಕನ್ಸಿಸ್ಟೆನ್ಸಿ ನೋಡ್ಕೋಬೇಕು. ಸ್ವಲ್ಪ ಗಟ್ಟಿಯಾಗೇ ಮಿಕ್ಸ್ ಮಾಡ್ಕೋಬೇಕು, ತೀರಾ ತೆಳ್ಳಗೆ ಅಂದರೆ ನಾವು ಬಜ್ಜಿ ಮಾಡ್ತೀವಲ್ಲ ಆ ಥರ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಸ್ವಲ್ಪ ಗಟ್ಟಿಯಾಗೇ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಕೊನೆಯಲ್ಲಿ ಸ್ವಲ್ಪ ಲೆಮನ್ ಹಾಕ್ಕೋಬೇಕು. ಲೆಮನ್ನು ನಿಮಗೆ ಆಪ್ಷನಲ್, ಹುಳಿ ಬೇಕು ಅಂದರೆ ಹಾಕ್ಕೊಳ್ಳಿ, ಬಟ್ ಹಾಕಿದ್ರೆ ಚೆನ್ನಾಗಿರುತ್ತೆ. ನನ್ನ ಮಗಳು ಹಿಂಡ್ಬಿಟ್ಟು ಮಮ್ಮಿ ನಾನು ಜಾಸ್ತಿ ಹಿಂಡ್ಬಿಟ್ನೇನೋ ಅಂತ ಇದ್ದಾಳೆ.
ಕರೆಕ್ಟಾಗೇ ಇತ್ತು. ಅದರಲ್ಲಿ ಖಾರಕ್ಕೆ ಅಂದರೆ ನನ್ನ ಮಕ್ಕಳಿಗೋಸ್ಕರ ಸ್ವಲ್ಪ ಖಾರ ಕಡಿಮೆ ಇಡ್ತೀನಿ, ಇಲ್ಲಾಂದರೆ ನನ್ನ ಮಗ ತಿನ್ನೋದಿಲ್ಲ. ಸೊ ನೀವು ಖಾರನೂ ಅಷ್ಟೇ ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಈ ಪೀಸಸ್ನೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎಣ್ಣೆಗೆ ಬಿಡೋದಷ್ಟೇ. ನಾನು ಆ್ಯಕ್ಚುಲಿ ವೀಡಿಯೋ ಮಾಡಬೇಕಾದ್ರೆ ನಾರ್ಮಲ್ ವಾಯ್ಸಲ್ಲಿ ಮಾತಾಡಿಕೊಂಡು ವೀಡಿಯೋ ಮಾಡಿದೆ. ನೀವು ಅಂದ್ಕೊಂಡಿರ್ಬೋದು ಏನಿದು ವೀಡಿಯೋ ತುಂಬ ಸ್ಪೀಡಾಗಿ ಇಟ್ಟಿದ್ದಾರಲ್ವ ಇವರು ಅಂತ ಹೇಳಿ. ನೀವು ಗಮನಿಸಿದ್ರೆ ಗೊತ್ತಾಗುತ್ತೆ. ಆ್ಯಕ್ಚುಲಿ ಏನಾಯಿತು ಅಂದರೆ ನಾನು ನಾರ್ಮಲ್ಲಾಗಿ ವೀಡಿಯೋ ಮಾಡಿದೆ, ಇದೊಂದು 20 ಮಿನಿಟ್ಸ್ ಮೇಲೇ ಇದೆ ವೀಡಿಯೋ. ಆದರೆ ನಾನು ಸ್ಪೀಡ್ ಇಡೋದ್ರಿಂದ ಅದು ಕಡಿಮೆ ಆಗೋಯಿತು. ಅದು ಏನಾಯಿತು ಅಂದರೆ ನಾನು ವೀಡಿಯೋ ಮಾಡಬೇಕಾದ್ರೆ ಗಮನಿಸಿಲ್ಲ. ವೀಡಿಯೋ ಎಲ್ಲ ಆಗಿ ಎಡಿಟ್ ಮಾಡೋ ಟೈಮಲ್ಲಿ ನಾನು ವೀಡಿಯೋ ನೋಡಿದಾಗ ಅನ್ನಿಸ್ತಾ ಇತ್ತು, ಪಕ್ಕದಲ್ಲಿ ಯಾವುದೋ ಫಂಕ್ಷನ್ ಆಗ್ತಾಯಿದ್ರು, ಜೋರಾಗಿ ಫಿಲಮ್ ಹಾಡ್ಸ್ ಬರ್ತಾಯಿತ್ತು. ಫಿಲಮ್ ಸಾಂಗ್ಸು ಹಿಂಗೆ ವೀಡಿಯೋದಲ್ಲಿ ಬಂದರೆ ಮತ್ತೆ ಕಾಪಿರೈಟ್ ಬರುತ್ತಂತೆ. ಸೊ ಹಂಗಾಗಿ ನಾನು ಮಾತಾಡಿರೋ ವಾಯ್ಸ್ನ ಎಲ್ಲ ಮ್ಯೂಟ್ ಮಾಡಿಬಿಟ್ಟು ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ನಾನು ವಾಯ್ಸ್ ಓವರ್ ಕೊಡೋ ಒಂದು ಟೈಮಲ್ಲಿ ನನ್ನ ವಾಯ್ಸ್ ಅಂದರೆ ಕೋಲ್ಡ್ ಆಗಿತ್ತು. ಸೊ ಮಾತಾಡೋದಕ್ಕೂ ಸರಿಯಾಗಿ ಆಗ್ತಾ ಇದ್ದಿಲ್ಲ. ಇನ್ನು ಹೆಂಗೋ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಲ್ವ, ಇನ್ಯಾಕೆ ಸುಮ್ಮನೆ ವೀಡಿಯೋ ಲೆಂತಿ ಮಾಡೋದು ಅಂತ ಹೇಳಿ ವೀಡಿಯೋನ ಅಂದರೆ ಸ್ಪೀಡಾಗಿ ಇಟ್ಬಿಟ್ಟು ವಾಯ್ಸ್ ಓವರ್ನ ಕೊಟ್ಬಿಟ್ಟೆ. ನೋಡ್ತಾ ಇರ್ಬೋದು ನನ್ನ ಮಗ ಮಾಡ್ತಾಯಿರೋ ಚೇಷ್ಟೆಗಳನ್ನ ನೀವು. ನನ್ನ ಮಗ ಧರ್ಮಸ್ಥಳಕ್ಕೆ ಹೋಗಿ ಬಂದ. ಆ್ಯಕ್ಚುಲಿ ನಾನು ನನ್ನ ಮಗಳಿಗೆ ಒಲಿಂಪಿಯಾಡ್ ಎಕ್ಸಾಮ್ ಇತ್ತು, ಹಾಗಾಗಿ ನಾವು ಎಕ್ಸಾಮ್ಗೆ ಹೋಗಿದ್ವಿ. ಇವನು ನನ್ನ ಮಗನೂ ನಮ್ಮ ಮನೆಯವರಿಬ್ಬರು ಹೋಗಿ ಧರ್ಮಸ್ಥಳಕ್ಕೆ ಕೂದಲು ಕೊಟ್ಬಿಟ್ಟು ಬಂದರು. ನನಗೆ ತುಂಬ ಫೀಲ್ ಆಗಿದ್ದೇನು ಗೊತ್ತಾ, ನನ್ನ ಮಗ ಚಿಕ್ಕವಾಗಿಂದನೂ ಗುಂಡು ಮಾಡಿಸ್ಬೇಕಾದ್ರೆ ಸೈಲೆಂಟಾಗಿ ಕುತ್ಕೊಂಡು ಏನು ಅಂದರೆ ಅವನಿಗೆ ಗುಂಡು ಮಾಡಿಸ್ಕೊಳಕ್ಕೆ ಇಷ್ಟ ಆಗುತ್ತೆ, ಏನೂ ತೀಟೆ ಮಾಡೋದಿಲ್ಲ, ಕದಲೋದಾಗಲಿ ಅಳೋದಾಗಲಿ ಏನೂ ಮಾಡೋದಿಲ್ಲ, ಸೈಲೆಂಟಾಗಿರ್ತಾನೆ. ಆದರೆ ಅವ್ರು ಏನು ಮಾಡಿದ್ದಾರೆ ಅಂದರೆ, ಅದು ಯಾರು ಪುಣ್ಯಾತ್ಮ ಗುಂಡು ಮಾಡಿದ್ನೋ ಏನೋ ಗೊತ್ತಿಲ್ಲ, ಅವನು ಗುಂಡು ಮಾಡೋದು ಬರುತ್ತೋ ಇಲ್ಲೋನೂ ಗೊತ್ತಿಲ್ಲ. ಏನು ಮಾಡಿದ್ದಾನೆ, ತಲೆ ಎಲ್ಲೆಲ್ಲ ಬ್ಲೇಡಲ್ಲಿ ಇದು ಮಾಡಿಬಿಟ್ಟಿದ್ದಾರೆ, ಅಂದರೆ ಗಾಯ ಜಾಸ್ತಿ ಮಾಡಿಬಿಟ್ಟಿದ್ದಾನೆ, ಫುಲ್ಲು ರಕ್ತ ಬರೋ ಥರ ಮಾಡಿಬಿಟ್ಟಿದ್ದಾನೆ ಗುಂಡು. ಒಂದತ್ರ ಮಾಡಿದ್ರೆ ಪರವಾಗಿಲ್ಲ, ಫುಲ್ಲು ಗುಂಡು ತುಂಬ ಮಾಡಿಬಿಟ್ಟಿದ್ದಾನೆ. ಮತ್ತು ಏನೋ ಕಿವಿಯಲ್ಲಿ ಲಾಸ್ಟಲ್ಲಿ ಒಂಚೂರು ಕೂದಲಿತ್ತಂತೆ, ಆ ಕೂದಲನ್ನ ತೆಗಿಯಪ್ಪ ಅಂತ ಹೇಳಿದರೆ ಅಲ್ಲೂ ಒಂಚೂರು ಕಿವಿಗೆ ರಕ್ತ ಬರೋ ಥರ ಅಂದರೆ ಕಟ್ ಮಾಡಿಬಿಟ್ಟಿದ್ದಾನೆ. ಅದೇನು ಅದು ಯಾವ ಜ್ಞಾನದಲ್ಲಿ ಅವ್ರು ಈ ಥರ ಗುಂಡು ಮಾಡ್ತಾರೋ ಏನೋ ದೇವ್ರಿಗೆ ಗೊತ್ತಾಗಬೇಕು. ಚಿಕ್ಕ ಮಕ್ಕಳಿಗೆ ಹೋಗಿ ಇಷ್ಟೊಂದು ಗಾಯ ಮಾಡಿದ್ರೆ ಪಾಪ ಎಷ್ಟು ನೋವಾಗುತ್ತೆ. ಅವನೇನೋ ಅತ್ತಿಲ್ಲ, ಅವನು ಅಂದರೆ ಅವನು ಅಷ್ಟೆಲ್ಲ ಗಾಯ ಆದ್ರೂ ಅವನು ಅತ್ತಿಲ್ಲ, ಅವನು ಏನು ಸುಮ್ಮನೆ ಇದ್ದಾನೆ. ಅಂದರೆ ಅವ್ನಿಗೆ ನೋವು ಗೊತ್ತಾಗ್ತಾಯಿತ್ತೋ ಗೊತ್ತಾಗ್ತಾ ಇಲ್ಲೋ, ಗೊತ್ತಾದರೂ ಅವ್ನು ಹಂಗೆ ಇದ್ದಾನೆ. ನಾವಾದರೆ ಎಷ್ಟೊಂದು ಸತಿ ಹೇಳ್ತೀವಿ, ಅವ್ನ ಗುಂಡು ನೋಡಿ ನನಗಂತೂ ತುಂಬಾ ಫೀಲ್ ಆಯಿತು, ಅಳುನೇ ಬಂತು ನನಗೆ.
ಸೊ ಫೈನಲಾಗಿ ನಮ್ಮ ಕಬಾಬ್ ರೆಡಿಯಾಗಿದೆ. ಇನ್ನೊಂದು 2 ಪೀಸಸ್ ನಾನು ಹಿಂಗೆ ಕಾರ್ನ್ಫ್ಲೆಕ್ಸಲ್ಲಿ ಈ ಥರ ಅಂದರೆ ಮೇಲೆ ಕೋಟಿಂಗ್ ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಮಕ್ಕಳಿಗೆ ಇಷ್ಟ ಆಗುತ್ತಲ್ವ, ಅದಕ್ಕೋಸ್ಕರ. ಇದು ಚೆನ್ನಾಗಿರುತ್ತೆ ಟೇಸ್ಟು. ಫಸ್ಟ್ ನನ್ನ ಮಗಳು ತಿಂತೀನಿ ಮಮ್ಮಿ, ನಾನು ಹೇಳ್ತೀನಿ ಹೇಗಿದೆ ಅಂತ ಹೇಳಿದ್ಲು. ಸೊ ಕೊಟ್ಟೆ. ಅವಳು ಒಳ್ಳೆ <laughs> ಕಬಾಬ್ ಪೀಸ್ ತಿಂದಂಗೆ ತಿಂತಾಯಿದ್ದಾಳೆ, ಅಂದರೆ ನಾನ್ ವೆಜ್ ತಿನ್ನೋ ಥರನೇ ತಿಂತಾಯಿದ್ದಾಳೆ. ಇನ್ನು ನೋಡಿ ಅದು ಪೀಸ್ ನೋಡಿ ಎಷ್ಟು ಚೆನ್ನಾಗಿ ಅನಿಸುತ್ತೆ, ನನಗೆ ಅದೇ ಇಷ್ಟ ಆಗೋದು, ನೋಡೋದಕ್ಕೆ ಅಷ್ಟು ಇಷ್ಟ ಆಗುತ್ತೆ. ಅದು ಸೇಮ್ ಚಿಕನ್ ಕಬಾಬ್ ಥರನೇ ಇರುತ್ತೆ. ಸೊ ಟೇಸ್ಟ್ ಅಂತೂ ಚೆನ್ನಾಗಿದೆ, ಅವಳಿಗೆ ತುಂಬ ಇಷ್ಟ ಆಯಿತು, ನಮ್ಮ ಮಕ್ಕಳಿಬ್ಬರಿಗೂ ಇಷ್ಟ ಆಯಿತು.
ಚೆನ್ನಾಗಾಯ್ತು ಮಮ್ಮಿ, ಸೂಪರ್ ಮಮ್ಮಿ. ನಂಗಿದ್ನ ಕೊಡು ಮಮ್ಮಿ.
ನೋಡಿದ್ರೆ ನಮ್ಮ ನಾನಿ ಎಷ್ಟು ಚೆನ್ನಾಗಿ ಇಷ್ಟಪಟ್ಟು ತಿಂತಾ ಇದ್ದಾನೋ, ತುಂಬಾ ನಿಜವಾಗ್ಲೂ ಅದು ಅಷ್ಟು ಟೇಸ್ಟಿಯಾಗಿ ಅಷ್ಟು ಚೆನ್ನಾಗಿದೆ. ಮಕ್ಕಳಿಗೆ ದೊಡ್ಡವ್ರಿಗೆಲ್ಲ ಇಷ್ಟ ಆಗುತ್ತೆ. ಹಲಸಿನಕಾಯಿ ಬಂದ್ಬಿಟ್ಟು ಸೀಸ್ನಲ್ ಫ್ರೂಟು, ಇವಾಗಿಲ್ಲ ಅಂದರೆ ಅದು ಮತ್ತೆ ಸಿಗೋದಿಲ್ಲ. ಯಾರ್ಯಾರಿಗೆ ಸಿಗುತ್ತೋ ಪ್ಲೀಸ್ ಒಂದ್ಸರಿ ಟ್ರೈ ಮಾಡಿ, ನಿಜವಾಗ್ಲೂ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ, ಹಾಗೆ ಹೆಲ್ದಿನೂ ಕೂಡ. ಸೊ ಫೈನಲಾಗಿ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರೋ ವೀಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವೀಡಿಯೋ ನನ್ನ ಫ್ರೆಂಡ್ಸ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ನಾನಿ ಗುಂಡೆ ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. Bye bye. So interest ಇದ್ದರೆ ನಾನು ಇನ್ನೂ ಬೇರೆ ವೀಡಿಯೋಸ್ ನಾನು ನೋಡಿ ಈ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿ. ಇನ್ನು ಹಲಸಿನಕಾಯಲ್ಲಿ ಬೇರೆ ರೆಸಿಪೀಸ್ ಏನಾದರೂ ಮಾಡೋಕ್ಕಾಗುತ್ತೇನೋ ಅಂತ ಹೇಳಿ ಟ್ರೈ ಮಾಡ್ತೀನಿ. ಅಂದರೆ ಹಲಸಿನಕಾಯಿ ತಂದು ಕೊಟ್ಟರೆ ಸೊ ಇದರಲ್ಲಿ ಮಸಾಲೆ ಸಾರು ಮಾಡಿ ಇದೇ ಥರ ಚೆನ್ನಾಗಿರುತ್ತೆ. ಪೀಸಸ್ನ ಕಟ್ ಮಾಡಿಬಿಟ್ಟು ಚಿಕನ್ನು ಮಟನ್ನು ಮಸಾಲೆ ಇಟ್ಟು ಮಾಡಿದ್ರೆ ನಿಜವಾಗ್ಲೂ ಚೆನ್ನಾಗಿರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ. ಟಾಟಾ, ಬಾಯ್ ಬಾಯ್. ಸೊ ಫೈನಲಾಗಿ ಇದು ಕಾರ್ನ್ಫ್ಲೆಕ್ಸಲ್ಲಿ ಹಾಕಿದ್ನಲ್ಲ ಅದು, ಇದು ಅದನ್ನು ಚೆನ್ನಾಗಿರುತ್ತೆ. ಮಕ್ಕಳಿಗೆ ಇದು ತುಂಬಾ ಇಷ್ಟ ಆಯಿತು. ಅಂದರೆ ನನಗೇನು ಅಷ್ಟೇನು ಇಷ್ಟ ಆಗಿಲ್ಲ, ಅಂದರೆ ಅದು <laughs> ಮೇಲೆ ಒಂಥರ ಕ್ರಿಸ್ಪಿಯಾಗಿ ಸಿಗ್ತಾಯಿತ್ತು, ಅಂದರೆ ಚೆನ್ನಾಗಿರುತ್ತೆ, ಮಕ್ಕಳಿಗೆ ಇಷ್ಟ ಆಗುತ್ತೆ. ಬ್ರೆಡ್ ಕ್ರಮ್ಸಲ್ಲೂ ಅದ್ದಿ ಮಾಡ್ಬೋದು, ಸೊ ಅಥವಾ ಈ ಥರನೂ ಮಾಡ್ಬೋದು. ನೋಡಿ ಫೈನಲಾಗಿ ಎಷ್ಟು ಚೆನ್ನಾಗಿದೆ, ಎಷ್ಟು ಕಲರ್ಫುಲ್ಲಾಗಿದೆ. ಸೇಮ್ ಏನು <laughs> ಕಬಾಬ್ ಪೀಸ್ನ ನೋಡ್ದಂಗೆ ಅನಿಸುತ್ತೆ ನನಗೆ, ಅದೇ ಆಶ್ಚರ್ಯ ಅನಿಸುತ್ತೆ, ಸೇಮ್ ಕಬಾಬ್ ಥರನೇ ಅನಿಸುತ್ತಲ್ಲ ಇದು ಅಂತೇಳಿ. So thank you for watching, bye bye.